ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, welcome back to my YouTube channel. Day 5ನ no rice ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ಗೋಧಿ ರವೆಯಿಂದ ಮಾಡಿರೋ ಉಪ್ಪಿಟ್ಟು. ಎಸ್, ನಾನಿವತ್ತು ಗೋಧಿ ರವೆಯಿಂದ ಮಾಡಿರೋ ಉಪ್ಪಿಟ್ಟನ್ನ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಏನೇನು ಪದಾರ್ಥ ಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಚೆನ್ನಾಗಿ ಕಮ್ಮಗೆ ಹುರಿದಿರೋ ಅಂಥ ಗೋಧಿ ರವೆನ ತೊಗೊಂಡಿದ್ದೀನಿ, ಒಂದು 300 ಗ್ರಾಮಷ್ಟು. ಅದಕ್ಕೆ ಒಂದು ಬಟ್ಲಾಗೋ ಅಷ್ಟು ತೊಗರಿಕಾಳು. ಇವಾಗ ಯಾವ ಸೀಸನ್ ನೋಡ್ತಿದೆಯೋ ಆ ಕಾಳನ್ನ ನಾನು ಬಳಸ್ಕೊತಾ ಇದ್ದೀನಿ. ಅದಕ್ಕೆ ತೊಗರಿಕಾಳು, ಒಂದು 50 ml ಅಷ್ಟು ಆಯಿಲು, ಉದ್ದಿನಬೇಳೆ, ಕಡ್ಲೆಬೇಳೆ ಒಗ್ಗರಣೆಗೆ, ಜೀರಿಗೆ, ಸಾಸಿವೆ, ಕರಿಬೇವು ಎಷ್ಟು ಬೇಕೋ ಅಷ್ಟನ್ನು ತೊಗೊಳ್ಳಿ. ಒಂದು 10ರಿಂದ 12 ಹಸಿಮೆಣ್ಸಿಕಾಯಿ, ಒಂದು ಬೌಲಷ್ಟು ಟೊಮೊಟೊ, ಒಂದು 2 ಉಂಡೆ ಕಟ್ ಮಾಡಿ ಇಟ್ಕೊಂಡಿರೋ ಉದ್ದುದ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಹುರಿದಿಟ್ಕೊಂಡಿರೋ ಅಂಥ ಶುಂಠಿ ಮತ್ತು ಅರ್ಧ ಹೋಳಷ್ಟು ನಿಂಬೆ ರಸ, ಒಂದು ಬೌಲಷ್ಟು ತೆಂಗಿನ ತುರಿ. ಮೊದಲಿಗೆ ನಾನಿಲ್ಲಿ ಕುಕ್ಕರ್ಗೆ ತೊಳೆದಿಟ್ಕೊಂಡಿರೋ ಅಂಥ ತೊಗರಿ ಕಾಳಿಗೆ ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಲೋಟ ನೀರನ್ನು ಹಾಕಿ 2 ವಿಷಿಲ್ ಕುಕ್ಕರ್ನ ಕೂಗಿಸ್ಕೊತಾ ಇದ್ದೀನಿ. ಯಾಕಂದರೆ ಕಾಳು ಬೇಯೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ ಅಂತ. ನೆಕ್ಸ್ಟು ನಾನಿಲ್ಲಿ ಒಂದು ಬಾಣಲೆನ ಇಟ್ಟು ಅದಕ್ಕೆ 50 ml ಅಷ್ಟು ಎಣ್ಣೆನ ಹಾಕಿ ಜೀರಿಗೆ ಮತ್ತು ಸಾಸಿವೆ ಕರಿಬೇವನ್ನ ಹಾಕಿ ನೀಟಾಗಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಕಡಲೆಬೇಳೆ ಉದ್ದಿನಬೇಳೆನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಬಣ್ಣ ಬರೋ ಹಾಗೆ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳಿ. ಎಣ್ಣೆಗೆ ನೀವಿಲ್ಲಿ ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಹುರಿದ್ರೆ ಯಾವುದೇ ಥರ ಅದು ಖಾರದ ಅಂಶ ಬರೋದಿಲ್ಲ. ಹಾಗಾಗಿ ನಾನು ಎಣ್ಣೆಯಲ್ಲೇ ಚೆನ್ನಾಗಿ ಹಸಿಮೆಣ್ಸಿನ್ಕಾಯಿನ ಬಾಡಿಸ್ಕೊತೀನಿ. ಅದಕ್ಕೆ ನಾನಿಲ್ಲಿ ತುರಿದಿಟ್ಕೊಂಡಿರೋವಂಥ ಶುಂಠಿ ಕೂಡ ಹಾಕ್ಕೊಂಡು ನೀಟಾಗಿ ಒಂದು 2 ನಿಮಿಷ ಬೇಯಿಸ್ಕೊತೀನಿ. ನೆಕ್ಸ್ಟ್ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅಷ್ಟರೊಳಗಡೆ ನೋಡಿ ವಿಜಿಲ್ 2 ವಿಜಿಲ್ ಬಂದಿದೆ. ನೋಡಿ, ಕಾಳನ್ನ ಸ್ವಲ್ಪ ಎತ್ತಿ ಹೀಗೆ ಕೈಯಲ್ಲಿ ಮ್ಯಾಶ್ ಮಾಡಿದ್ರೆ ನೀಟಾಗಿ ಅದು ಬೆಂದಿರೋ ಅಂಶ ಗೊತ್ತಾಗಬೇಕು. ನೆಕ್ಸ್ಟು ನಾನಿಲ್ಲಿ ಅದನ್ನು ಸೋಸ್ಕೊಂಡು ರೋಸ್ಟ್ ಆಗ್ತಿರೋ ಅಂಥ ಈರುಳ್ಳಿಗೆ ನಾನಿಲ್ಲಿ ಕಾಳನ್ನು ಹಾಕಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ನೀರಿನ ಅಂಶ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊತೀನಿ. ನೋಡಿ, ಹೀಗೆ ಕಾಳಿನಲ್ಲಿರೋ ನೀರಿನ ಅಂಶ ಹೋಗೋವರೆಗೂ ನೀಟಾಗಿ ಹೀಗೆ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಳ್ಳಿ. ಇದಾಗ್ತಿದ್ದಂಗೆ ನಾನಿಲ್ಲಿ ಟೊಮೊಟೊ ಕೂಡ ಹಾಕ್ಕೊಂಡು ನೀಟಾಗಿ ಅದರಲ್ಲಿರೋ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊತೀನಿ. ನೋಡಿ, ಈ ಟೈಪಲ್ಲಿ ಟೊಮೊಟೊ ಬೆಂದಾಗ್ತಿದ್ದ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಒಂದು ಸೌಟು ಅದನ್ನು ತಿರುವ್ಕೊಳ್ಳಿ. ಇದಾದ ನಂತರ ಅದಕ್ಕೆ 2ರಷ್ಟು ನೀರನ್ನು ಹಾಕಿ, ಉಪ್ಪಿಟ್ಟಿಗೆ ಯಾವಾಗಲೇ ಕರೆಕ್ಟಾಗಿ ಅಳತೆಯಲ್ಲಿ ನೀವು ನೀರನ್ನು ಇಡಬೇಕು. ಆವಾಗ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೂ ಪರವಾಗಿಲ್ಲ, ಯಾಕಂದರೆ ಇದು ಗೋಧಿ ರವೆ ಆಗಿರೋದ್ರಿಂದ ಚೆನ್ನಾಗಿ ಅದು ಗೋಧಿ ಅದರೊಳಗಡೆ ಬೇಯಬೇಕು. ಹಾಗಾಗಿ ನೋಡಿ, ನಾನಿಲ್ಲಿ ನೀರನ್ನು ಹಾಕ್ಕೊತಾ ಇದ್ದೀನಿ. ಕಾಳು ಬೇಯಿಸಿರೋ ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ಒಂದು 2ರಿಂದ 3 ನಿಮಿಷ ಕುದಿ ಬರೋದಕ್ಕೆ ಬಿಟ್ಬಿಡಿ. ನೀಟಾಗಿ ಕುದಿ ಬಂದು ಆಗ್ತಾ ಇದ್ದಂಗೆ, ಯಾಕಂದರೆ ಕಾಳು ಮೊದಲೇ ಬೇಯಿಸ್ಕೊಂಡಿರೋದ್ರಿಂದ ಬೇಗ ಕುದಿ ಬರುತ್ತೆ. ಒಂದು ಕೈಯಲ್ಲಿ ರವೆಯನ್ನು ಬಿಡ್ತಿದ್ರೆ ಇನ್ನೊಂದು ಕೈಯಲ್ಲಿ ನೀವು ಈ ಥರ ಸೌಟು ಆಡಿಸ್ತಾನೇ ಇರಬೇಕು, ಯಾವುದೇ ಕಾರಣಕ್ಕೂ ನಿಲ್ಲಿಸ್ಬಾರ್ದು. ನೋಡಿ, ಈ ಥರ ನೀವು ಮಾಡ್ತಾಯಿದ್ರೆ ಯಾವುದೇ ಥರ ಒಂದೇ 1% ಕೂಡ ಉಪ್ಪಿಟ್ಟು ಗಂಟಾಗೋದಿಲ್ಲ. ನೋಡಿ, ನಾನು ಈ ಥರ ಸ್ವಲ್ಪ ತೆಳ್ಳಗಿರೋ ಆಗಲೇ ರವೆನ ನಿಲ್ಲಿಸ್ಬಿಟ್ಟಿದ್ದೀನಿ.
ಇದು ಚೆನ್ನಾಗಿ ಬೇಯಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನಿಲ್ಲಿ ತುರಿದಿಟ್ಕೊಂಡಿರುವಂಥ ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಂಡು ನೀಟಾಗಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊತೀನಿ. ಇದಕ್ಕೆ ನಾನಿಲ್ಲಿ ಮೊದಲೇ ಅರ್ಧ ಹೋಳು ನಿಂಬೆ ರಸನ ತೋರಿಸಿದೆ. ಅದನ್ನು ಲಾಸ್ಟ್ ಅಂದರೆ ಲಾಸ್ಟ್, ಇನ್ನೇನು ನಾನು ರವೆ ಆಲ್ಮೋಸ್ಟ್ ಎಲ್ಲ ಬೆಂದೋಗಿದೆ ಅನ್ಬೇಕಾದ್ರೆ ಅದಕ್ಕೆ ನಿಂಬೆ ರಸನ ಹಾಕ್ಕೊಂಡು ನೀಟಾಗಿ ಒಂದು ರೋಲ್ ಬರೋ ಥರ ನೀಟಾಗಿ ತಿರ್ಕೊತೀನಿ. ಉಪ್ಪಿಟ್ಟು ರೆಡಿಯಾಗಿದೆ, ರೆಡಿ ಟು ಹೀಟ್ ಅಂತ. ನೋ ರೈಸ್ ಚಾಲೆಂಜು ಕಂಪ್ಲೀಟ್ ಆಗಿದೆ ಅಂತ ಅಂದ್ಕೊತೀನಿ. ನೀವು ಕೂಡ ಮನೇಲಿ ಒಂದು ಸತಿ ಮಾಡಿ ನೋಡಿ, ಟೇಸ್ಟ್ ಮಾಡಿ. Thanks for watching my YouTube channel. Keep supporting.